ವೈಯಲಿ ಕಾವಲ್ನ ಮಹಾಲಕ್ಷ್ಮಿ ಕೊಲೆ ಕೇಸ್ ಪ್ರಕರಣ ತಾಯಿ ನೀಡಿದ ದೂರಿನಲ್ಲಿ ನೂರೆಂಟು ಅನುಮಾನ ಕಾಡ್ತಾ ಇದೆ. ವೈಯಲಿ ಕಾವಲ್ನಲ್ಲಿ ಮಹಾಲಕ್ಷ್ಮಿಯನ್ನ ಬರ್ಬರವಾಗಿ ಹತ್ಯೆ ಮಾಡಿದ್ದಲ್ಲದೆ ಆಕೆಯ ದೇಹವನ್ನ ಐವತ್ತಕ್ಕೂ ಹೆಚ್ಚು ತುಂಡುಗಳನ್ನಾಗಿ ಮಾಡಿ ಫ್ರಿಡ್ಜ್ನಲ್ಲಿ ಇಡಲಾಗಿತ್ತು. ಇದೇ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸ್ವತಃ ತಾಯಿ ನೀಡಿದ ದೂರಿನಲ್ಲೇ ನೂರೆಂಟು ಅನುಮಾನ ಕಾಡ್ತಾ ಇದೆ. ಹೌದು, ಕುಟುಂಬದಲ್ಲಿನ ಜಗಳ, ಮನಸ್ತಾಪ ಎಫ್ಐಆರ್ನಲ್ಲಿ ಉಲ್ಲೇಖವಾಗಿದೆ. ಹೀಗಾಗಿ ಮಹಾಲಕ್ಷ್ಮಿ ತಾಯಿ ನೀಡಿದ ದೂರಿನಲ್ಲೇ ಅನುಮಾನಾಸ್ಪದ ಅಂಶ ಬಹಿರಂಗವಾಗ್ತಾ ಇದೆ. ಮಹಾಲಕ್ಷ್ಮಿ ತಾಯಿ ಮೀನಾ ರಾಣಾ ಕೊಲೆ ಬಗ್ಗೆ ದೂರನ್ನ ಕೊಟ್ಟಿದ್ರು. ಮಹಾಲಕ್ಷ್ಮಿ ಹತ್ಯೆಯ ಪ್ರತಿ ಈಗ ಲಭ್ಯವಾಗಿದೆ. ಇನ್ನು ಮಹಾಲಕ್ಷ್ಮಿ ಕೊಲೆಯ ಬಳಿಕ ಆಕೆಯ ತಾಯಿ ಮೀನಾ ರಾಣಾ ವೈಯಲಿ ಕಾವಲ್ನ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಿಸ್ತಾರೆ. ಎಫ್ಐಆರ್ನಲ್ಲಿ ಪ್ರಮುಖವಾಗಿ ಮಹಾಲಕ್ಷ್ಮಿಯ ಇಡೀ ಕುಟುಂಬದ ಇತಿಹಾಸವನ್ನ ಬರೆದಿದ್ದಾರೆ. ಮಹಾಲಕ್ಷ್ಮಿಯ ಜೊತೆಗೆ ನಾಲ್ಕು ಮಂದಿ ಸಹೋದರ ಸಹೋದರಿಯರಿರ್ತಾರೆ. ಹಾಗಾಗಿ ಕುಟುಂಬದಲ್ಲಿ ಎಲ್ಲವೂ ಸರಿಯಿಲ್ಲ ಅಂತ ಎಫ್ಐಆರ್ನಲ್ಲಿ ಬಹಿರಂಗವಾಗಿದೆ. ಅದರಲ್ಲೂ ಕೂಡ ಮಹಾಲಕ್ಷ್ಮಿ ನಾಲ್ಕು ವರ್ಷಗಳ ಹಿಂದೆ ವಿವಾಹವಾಗ್ತಾಳೆ. ನಂತರ ಪತಿ ಪತ್ನಿ ನಡುವೆ ಸಾಕಷ್ಟು ಗೊಂದಲ ಉಂಟಾಗುತ್ತೆ. ಇದೇ ಕಾರಣದಿಂದ ಮಹಾಲಕ್ಷ್ಮಿ ಪತಿಯಿಂದ ದೂರವಾಗ್ತಾಳೆ. ನಂತರ ಒಂದಷ್ಟು ದಿನ ತನ್ನ ಸಹೋದರನ ಜೊತೆ ವಾಸವಿರ್ತಾಳೆ ಎಂದು ಎಫ್ಐಆರ್ನಲ್ಲಿ ಉಲ್ಲೇಖ ಮಾಡಿರುವಂತದ್ದು. ಮುಂದುವರೆದು ತನ್ನ ಸಹೋದರ ಆತನ ಪತ್ನಿ ಜೊತೆ ವಾಸವಿದ್ದ ಈ ಸಂದರ್ಭದಲ್ಲಿ ಅಲ್ಲೂ ಕೂಡ ಹದಿನೈದು ದಿನ ಕಾಲ ಉಳಿದು ನಂತರದಲ್ಲಿ ಅಲ್ಲೂ ಕೂಡ ಜಗಳ ಮಾಡಿಕೊಂಡು ಬೇರೆಯಾಗಿ ವೈಯಲಿ ಕಾವಲ್ನಲ್ಲಿ ಬಾಡಿಗೆ ಮನೆಯನ್ನ ಖರೀದಿ ಮಾಡಿಕೊಂಡು ಮಹಾಲಕ್ಷ್ಮಿ ವಾಸ ಮಾಡ್ತಾ ಇರ್ತಾಳೆ. ಅದಾದ ನಂತರದಲ್ಲಿ ಸೆಪ್ಟೆಂಬರ್ ಎರಡನೇ ತಾರೀಕು ತನ್ನ ತಂದೆ ತಾಯಿಯನ್ನ ನೋಡಬೇಕು ಅಂತ ಹೇಳಿ ಫೋನ್ ಮಾಡಿದ ಮಹಾಲಕ್ಷ್ಮಿ ಅದಾದ ನಂತರದಲ್ಲಿ ಆಕೆಯ ಫೋನ್ ಕೂಡ ಸ್ವಿಚ್ ಆಫ್ ಆಗಿರುತ್ತೆ. ಆಕೆ ಎಲ್ಲಿ ಹೋದ್ಲು ಎಂದು ಗೊತ್ತಾಗಿರೋದಿಲ್ಲ. ಆಗಿದ್ರೂ ಕೂಡ ಮನೆಯವರು ಆಕೆಯನ್ನ ಹುಡುಕಿಕೊಂಡು ಯಾಕೆ ಬರಲಿಲ್ಲ ಅನ್ನುವ ಪ್ರಶ್ನೆ ಕಾಡ್ತಾ ಇದೆ. ಯಾವಾಗ ಮಹಾಲಕ್ಷ್ಮಿ ಅಕ್ಕಪಕ್ಕದ ಮನೆಯವರು ಫೋನ್ ಮಾಡಿ ವಿಚಾರ ತಿಳಿಸಿದ್ರು, ಅದಾದ ಬಳಿಕ ಕುಟುಂಬಸ್ಥರು ಬರ್ತಾರೆ. ಅಲ್ಲಿವರೆಗೂ ಅವಳ ಕುಟುಂಬಸ್ಥರು ಮಹಾಲಕ್ಷ್ಮಿಯನ್ನ ಹುಡುಕಿಕೊಂಡು ಬರುವ ಪ್ರಯತ್ನ ಯಾಕೆ ಮಾಡಿರ್ಲಿಲ್ಲ? ಅದರ ಜೊತೆಗೆ ಅವಳು ಸಿಗಲಿಲ್ಲ ಅಂದ ತಕ್ಷಣ ಮಿಸ್ಸಿಂಗ್ ಕಂಪ್ಲೇಂಟ್ ಯಾಕೆ ಕೊಡ್ಲಿಲ್ಲ ಅನ್ನುವ ಪ್ರಶ್ನೆ ಈಗ ಮಹಾಲಕ್ಷ್ಮಿ ತಾಯಿಯ ದೂರಿನಲ್ಲಿ ನೂರೆಂಟು ಅನುಮಾನ ಕಾಡ್ತಾ ಇದೆ. Bureau report, N K S T V four news.